Anamika, ಅವನಿ, ಅಂಜಲಿ ಮೂವರು ಕೂಡ ವಾರಗಿತ್ತಿಯರು. ಅವರಿಗೆ ಮನೆಯಲ್ಲಿ ಖಾಲಿಯಾಗಿರುವುದು ನಿಜಕ್ಕೂ ಇಷ್ಟವಿರ್ತಾ ಇರ್ಲಿಲ್ಲ. ಯಾವಾಗಲೂ ಏನೋ ಒಂದು ಕೆಲಸ ಮಾಡ್ತಾನೆ ಇರ್ತಾರೆ. ಅವರು ಕೆಲಸ ಪೂರ್ತಿಯಾದ ನಂತರ ಹಳೆ ಬಟ್ಟೆಗಳಿಂದ ಹೊಸದಾಗಿ ಏನಾದ್ರೂ ತಯಾರು ಮಾಡ್ತಾ ಇರ್ತಾರೆ. ಹಾಗಿರುವಾಗ ಒಂದು ದಿನ Anamika ತನ್ನ ವಾರಗಿತ್ತಿಯರ ಹತ್ರಕ್ಕೆ ಹೋಗಿ ಅವ್ರ ಜೊತೆ ಹೀಗಂತಾಳೆ, ಈ ದಿನ ನಾನು ಏನ್ ಮಾಡ್ದೆ ಗೊತ್ತಾ? ಕೆಲಸಕ್ಕೆ ಬಾರದ ಸೀರೆಗಳಿಂದ ಕರ್ಟನ್ಸ್ ಹಾಗೆ ಪಿಲ್ಲೋಸ್ ಹೊಲ್ದಿದ್ದೀನಿ. ನಾನು ಒಡೆದು ಹೋದ ಹಾಲಿಂದ ರಸಗುಲ್ಲ ತಯಾರು ಮಾಡಿದೀನಿ. ಈ ದಿನ ಮಾಡೋದಕ್ಕೆ ನನ್ನ ಹತ್ರ ಏನೂ ಇಲ್ಲ, ಅದಕ್ಕೆ ಮನೆ ಕೆಲಸ ಮಾತ್ರ ಮಾಡಿದ್ದೀನಿ ಎಂದು ಅವರು ಮಾತನಾಡಿಕೊಳ್ಳುತ್ತಾ ಇರುವಾಗ ಇಷ್ಟರಲ್ಲಿ ಹೊರಗಡೆ ಏನೋ ದೊಡ್ಡ ದೊಡ್ಡದಾಗಿ ಮಾತು ಕೇಳಿಸಿದ್ದರಿಂದ ಅವರು ಮೂವರು ಗಾಬರಿಯಿಂದ ಹೊರಗೆ ಬರುತ್ತಾರೆ. ಅಲ್ಲಿ ಅವರ ಅತ್ತೆ ಶಾರದಾ ತರಕಾರಿ ಮಾರುವ ಕಾಂತಮ್ಮಳ ಜೊತೆ ಜಗಳವಾಡ್ತಾ ಇರ್ತಾಳೆ. ಏನಮ್ಮ ನೀವು ಮಾತಾಡೋದು? ಒಳಗಡೆ ಹೇಗಿದೆಯೋ ನನ್ಗೆ ಹೇಗ್ ಗೊತ್ತಾಗುತ್ತೆ? ಕಾಯಿ ಮೇಲಕ್ಕೆ ಚೆನ್ನಾಗೇ ಇದೆಯಲ್ಲ, ಆದ್ರೆ ನಾನೇನೋ ಕೊಟ್ಟ ಹಾಗೆ ಮಾತಾಡ್ತೀರಾ? ನೀವೇ ಅಲ್ಲ ಆಯ್ಕೊಂಡು ಇತ್ಕೊಂಡಿದ್ದೀರಾ? ಹಾ, ತಗೊಂಡೋದು ಮಾತು ನಿಜನೇ ಹೊರತು ಎಲ್ಲ ಹೀಗೆ ಇದ್ರೆ ಹೇಗೆ ಹೇಳು? ನೀವು ಕೇಳಿದ ಹಾಗೆ ಯಾರು ನಮ್ಮನ್ನು ಕೇಳಲ್ಲಮ್ಮ. ಈ ಬೀದಿಗೆ ಬರ್ಬೇಕು ಅಂದ್ರೆ ಭಯವಾಗುತ್ತೆ ನಿಮ್ಮನ್ನು ನೋಡ್ತಾ ಇದ್ರೆ. ಬೆಳಿಗ್ಗೆನೆ ಈ ವ್ಯಾಪಾರ, ಪಕ್ಕಕ್ಕೆ ಹೋಗಿ ಎಂದು ತರಕಾರಿ ಮಾರುವ ಕಾಂತಮ್ಮ ತರಕಾರಿಗಳು ಬನ್ನಿ ಅಮ್ಮ ಬನ್ನಿ ಎಂದು ಕೂಗಿಕೊಳ್ಳುತ್ತಾ ಹೊರಟು ಹೋಗುತ್ತಾಳೆ. ಇನ್ನು ಅದನ್ನೆಲ್ಲ ನೋಡ್ತಾ ಇರುವ ಸೊಸೆಯಂದಿರು ಏನು ಮಾತನಾಡದೇ ಇರ್ತಾರೆ. ಆಗ ಅತ್ತೆ, ಮನೆಯಲ್ಲಿ ಮೂವರು ಸೊಸೆಂದ್ರಿದ್ದಾರೆ, ಉಪಯೋಗ ಬರುವ ಕೆಲಸ ಅದು ಮಾಡಿದೀನಿ ಇದು ಮಾಡಿದೀನಿ ಅಂತ ಹೇಳ್ಕೊಳ್ಳೋದಲ್ಲ, ಇಲ್ಲಿ ನೋಡು ಇಂಥದ್ದೇನಾದ್ರೂ ಮಾಡಿದ್ರೆ ಉಪಯೋಗಕ್ಕೆ ಬರುತ್ತೆ ಎಂದು ಅವರನ್ನ ಕೋಪದಿಂದ ಕೊಸರಿಕೊಂಡು ಒಳಗೆ ಹೋಗುತ್ತಾಳೆ. ಅತ್ತೆ ಮೇಲಿನ ಕೋಪ ಕತ್ತಿ ಮೇಲೆ ಅಂತಂದ್ರೆ ಇದೆ ಅನ್ಸುತ್ತೆ. ಇಲ್ಲ ಅಂದ್ರೆ ಆ ಕಾಂತಮ್ಮನ ಮೇಲಿನ ಕೋಪ ನಮ್ಮ ಮೇಲೆ ಯಾಕೆ ತೋರಿಸ್ತಾಳೆ? ನನ್ಗೇನಕ್ಕೋ ಅತ್ತೆ ಕೋಪದಲ್ಲಿ ಕೂಡ ಒಂದು ಹೊಸ ಬೆಳಕು ಇದೆ ಅಂತ ಅನ್ಕೋತೀನಿ. ನಿಜಾನೇ, ಮನೆಯಲ್ಲಿರುವ ಜೊತೆಗೆ ಪ್ರಯೋಗ ಮಾಡುವುದಲ್ಲ. ನಾವು ಮನೆ ಹಿಂದೆ ದೊಡ್ಡ ಜಾಗವಿದೆ, ಮನೆಗೆ ಎರಡು ಕಡೆ ಜಾಗ ಇದೆ, ಅದರಲ್ಲಿ ನಾವು ಏನಕ್ಕೆ ತರಕಾರಿ ಬೆಳೆ ಬೆಳೆಸಬಾರ್ದು? ಇಷ್ಟಕ್ಕೂ ನಾವು ಇದುವರೆಗೂ ಈ ಆಲೋಚನೆ ಮಾಡಿದ್ವಾ ಎಂದು ಅಂದಿದ್ದರಿಂದ ಅವರಿಬ್ಬರು ಕೂಡ ಆಶ್ಚರ್ಯದಿಂದ ಹೌದು ನಾವು ಆಲೋಚನೆನೇ ಮಾಡಿದೀವಾ ಅಂತ ಯೋಚಿಸಲಿಕ್ಕೆ ಶುರು ಮಾಡ್ತಾರೆ. ಇನ್ನು ಈಗ ಅದರ ಬಗ್ಗೆ ಆಲೋಚಿಸೋಣ ಎಂದು ಮೂವರು ಏನು ಮಾಡಬೇಕು ಎಂದು ಹೇಳಿಕೊಳ್ಳುತ್ತಾರೆ. ಇನ್ನು ಆ ನಂತರದ ದಿನದಿಂದ ಅವರು ಜಾಗಗಳು ಏನೆಲ್ಲ ಇದೆಯೋ ಅಲ್ಲಿ ಎಲ್ಲ ಶುಭ್ರ ಮಾಡಲಿಕ್ಕೆ ಶುರು ಮಾಡುತ್ತಾರೆ. ಅದನ್ನು ನೋಡಿದ ಅತ್ತೆ, ಇವ್ರು ಹೀಗೆ ಮಾಡ್ತಾ ಇದ್ದಾರೆ ಅಂದ್ರೆ ಏನೋ ಒಂದು ದೊಡ್ಡ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅರ್ಥವಾಗುತ್ತೆ ಎಂದು ಅಂದುಕೊಳ್ಳುತ್ತಾ ಇರುವಾಗಲೇ ಮೂವರು ಮಕ್ಕಳು ಅಲ್ಲಿಗೆ ಬರುತ್ತಾರೆ. ಏನಮ್ಮ ಬಹಳ ಕಷ್ಟಪಟ್ಟು ಮೂವರು ಸೊಸೆಯಂದ್ರು ಕೆಲಸ ಮಾಡ್ತಾ ಇದ್ದಾರೆ, ಏನೋ ದೊಡ್ಡ ಕೆಲಸ ಮಾಡ್ತಾರೆ ಅನ್ಕೊಂಡಿದೀನಿ, ನಮಗಿಂತ ದೊಡ್ಡ ಕೆಲಸ ಅವರು ಚೆನ್ನಾಗೇ ಮಾಡ್ತಾರೆ. ಆ ಮಾತು ಮಾತ್ರ ಅಕ್ಷರಶಃ ನಿಜ.
ದೊಡ್ಡ ಕೆಲಸ ನಿಮಗಿಂತ ಅವರೇ ಚೆನ್ನಾಗಿ ಮಾಡ್ತಾರೆ ಎಂದು ಅಲ್ಲಿಂದ ಹೊರಟು ಹೋಗುತ್ತಾಳೆ ಶಾರದಾ. ಇನ್ನು ಅವರು ಮೂವರು ಕೂಡ ಅವರಿಗೆ ಇಷ್ಟ ಬಂದ ತರಕಾರಿ ಬೆಳೆಯನ್ನು ಬೆಳೆಯಲಿಕ್ಕೆ ಶುರು ಮಾಡುತ್ತಾರೆ. Anamika ತೊಂಡೆಕಾಯಿ ಬೆಂಡೆಕಾಯಿ ಹಾಕುತ್ತಾಳೆ, ಅವನಿ ಹಾಗಲಕಾಯಿ ಸೌತೆಕಾಯಿ ಹಾಕುತ್ತಾಳೆ, ಅಂಜಲಿ ಪಡವಲಕಾಯಿ ಬದನೆಕಾಯಿ ಹಾಕುತ್ತಾಳೆ. ಪ್ರತಿದಿನವೂ ಅವರು ಮೂವರು ಆ ಜಾಗದಲ್ಲಿ ನೀರು ಹಾಕುತ್ತಾ ಇರುತ್ತಾರೆ. ಹಾಗೆ ಸರಿಯಾಗಿ 2 ತಿಂಗಳು ಕಳೆಯುತ್ತದೆ. ಅವರು ಅಂದುಕೊಂಡ ವಿಧದಿಂದಲೇ ಬೆಳೆ ಬಹಳ ಚೆನ್ನಾಗಿ ಬರಲಿಕ್ಕೆ ಶುರುವಾಗುತ್ತೆ. ಅದನ್ನು ನೋಡಿ ಮೂವರು ಬಹಳ ಸಂತೋಷ ಪಡುತ್ತಾರೆ. ಮತ್ತೊಂದು ತಿಂಗಳು ಕಳೆದ ನಂತರ ಅವರು ಮೂವರು ಅವರ ಬೆಳೆಯನ್ನು ಕೊಯ್ಯೋಣ ಅಂತ ಅಂದ್ಕೋತಾರೆ. Anamika ತನ್ನ ಗಂಡನ ಹತ್ರ ಹೋಗ್ತಾಳೆ. ಏನು ಅಂದ್ರೆ, ನಿಜಕ್ಕೂ ಮನೆ ಹಿಂದೆ ನಾವು ಹಾಕಿದ ಬೆಳೆ ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ? ಇಬ್ಬರು ಸೇರಿ ಅದನ್ನ ಕೊಯ್ಯೋಣ ಬನ್ನಿ. ಅದಕ್ಕೆ ರಮೇಶ್ ಸರಿ ಅನ್ನುತ್ತಾನೆ. ಇಬ್ಬರು ಸೇರಿ ಬೆಳೆ ಕೊಯ್ತಾ ಇರ್ತಾರೆ. ಅದನ್ನು ನೋಡಿದ ಅಂಜಲಿ ತನ್ನ ಮನಸ್ಸಿನಲ್ಲಿ, ಅಕ್ಕ ಬಾವ ಇಬ್ರು ಸೇರಿ ಬೆಳೆ ಕೊಯ್ತಾ ಇದ್ದಾರಲ್ಲ, ನಾನು ನನ್ ಗಂಡ ಸೇರಿ ಬೆಳೆನ ಕೊಯ್ತೀವಿ ಎಂದು ಅಂದುಕೊಂಡು ತನ್ನ ಗಂಡನ ಕರೆದುಕೊಂಡು ತನ್ನ ಬೆಳೆ ಹತ್ರಕ್ಕೆ ಹೋಗಿ ಅವರಿಬ್ಬರು ಕೂಡ ಬೆಳೆಯನ್ನ ಕೊಯ್ಲಿಕ್ಕೆ ಶುರು ಮಾಡುತ್ತಾರೆ. ಅದನ್ನು ನೋಡಿದ ಅವನಿ ಕೂಡ ತನ್ನ ಗಂಡ ಸುರೇಶನ ಹತ್ರಕ್ಕೆ ಹೋಗ್ತಾಳೆ. ಬೆಳೆಯನ್ನು ಕೊಯ್ಲಿಕ್ಕೆ ಬಾ ಅಂತ ಕರೀತಾಳೆ. ಸುರೇಶ್ ಸರಿ ಎಂದು ಅಂದಿದ್ದರಿಂದ ಅವರಿಬ್ಬರು ಕೂಡ ಬೆಳೆಯನ್ನು ಕೊಯ್ಲಿಕ್ಕೆ ಶುರು ಮಾಡ್ತಾರೆ. ಹಾಗೆ ಅವರ ಬೆಳೆಯನ್ನು ಕೊಯ್ಯುವಾಗ ಒಬ್ಬೊಬ್ಬರಿಗೆ ಎರಡೆರಡು ಚೀಲ ಬೆಳೆ ಬರುತ್ತದೆ. ಅದನ್ನು ನೋಡಿ ಅವರೇ ಬಹಳ ಆಶ್ಚರ್ಯ ಹೋಗುತ್ತಾರೆ. ಇನ್ನು ಅದನ್ನು ಅವರ ಗಂಡಂದಿರೆ ಮನೆಯೊಳಗೆ ತೆಗೆದುಕೊಂಡು ಬರ್ತಾರೆ. ಅದನ್ನೆಲ್ಲ ನೋಡಿದ ಅತ್ತೆ, ಏನು ಇದೆಲ್ಲ ನೀವು ಬೆಳೆದ ಬೆಳೆನಾ? ನಾನು ಆಶ್ಚರ್ಯ ಹೋಗ್ತಾ ಇದ್ದೀನಿ, ನಾನು ನಿಜಕ್ಕೂ ಊಹಿಸ್ಲಿಲ್ಲ ನೀವು ಇಷ್ಟೊಂದು ಬೆಳೆನ ಒಂದೇ ಸಲ ಬೆಳೆಸ್ತೀರಿ ಅಂತ. ಆದ್ರೆ ಇದೆಲ್ಲ ನಾವು ಏನ್ ಮಾಡ್ತೀವಿ? ಸುತ್ತಮುತ್ತಲಿನವರಿಗೆ ಮಾರಿ ಅತ್ತೆ, ಒಂದು ವಾರಕ್ಕೆ ಬೇಕಾದಷ್ಟು ನಾವ್ ಇಟ್ಕೊಳ್ಳೋಣ, ಮಿಕ್ಕವನ್ನು ಮಾರ್ಕೊಳ್ಳೋಣ ಅತ್ತೆ. ಅಂದ್ರೆ ಅವರವರ ಬೆಳೆನ ಅವರೇ ಮಾರಿ ದುಡ್ಡು ತಗೊಂಬನ್ನಿ, ನಮಗೆ ಬೇಕಾದಷ್ಟು ಪಕ್ಕಕ್ಕಿಡಿ ಎಂದು ಹೇಳಿದ್ದರಿಂದ ಅವರು ಸರಿ ಎಂದು ಮನೆಯ ಮುಂದೆ ತರಕಾರಿಯ ವ್ಯಾಪಾರ ಶುರು ಮಾಡುತ್ತಾರೆ. ಆಗ ಇರುವ ರೇಟನ್ನು ಹಿಡಿದು ಅವರು ಸ್ವಲ್ಪ ಅದಕ್ಕಿಂತ ಕಡಿಮೆ ಮಾಡಿ ಮಾರ್ತಾ ಇರ್ತಾರೆ. ಬರ್ಬೇಕಮ್ಮ ಬರ್ಬೇಕು, ಎಂತಹ ಗೊಬ್ಬರವೂ ಇಲ್ಲದ ಬೆಳೆ, ನಮ್ಮ ತೋಟದಲ್ಲೇ ಬೆಳೆದ ಬೆಳೆ, ಬರ್ಬೇಕಮ್ಮ ಬರ್ಬೇಕು, ಬರ್ಬೇಕಕ್ಕ ಬರ್ಬೇಕು, ಬರ್ಬೇಕತ್ಗೆ ಬರ್ಬೇಕು. ಒಂದು ಸಲ ಈ ಬದ್ನೆಕಾಯಿ ಜೊತೆ ಅಡಿಗೆ ಮಾಡಿದ್ರೆ ಜೀವನವೆಲ್ಲ ನೆನಪಿನಲ್ಲಿ ಇಟ್ಕೋತೀರಾ. ಬರ್ಬೇಕಮ್ಮ ಬರ್ಬೇಕು, ಬೇಗ ಬರ್ಬೇಕು, ತೋಟದಲ್ಲಿ ಬೆಳೆದ ತರಕಾರಿಗಳು ಮೇಲಾಗಿ ಫ್ರೆಶ್ ಆಗಿದೆ, ಬರ್ಬೇಕಮ್ಮ ಬರ್ಬೇಕು ಎಂದು ಕೇಕೆ ಹಾಕುತ್ತಾ ಎಲ್ಲವನ್ನು ಮಾರುವ ಪ್ರಯತ್ನ ಮಾಡ್ತಾ ಇರ್ತಾರೆ ಮೂವರು ಸೊಸೆಯಂದಿರು. ಹಾಗೆ ಅವನ್ನು ಎಲ್ಲವನ್ನು ಮಾರಿ ದುಡ್ಡು ಸಂಪಾದಿಸುತ್ತಾರೆ. ಆ ನಂತರ ದುಡ್ಡು ತೆಗೆದುಕೊಂಡು ಹೋಗಿ ಅತ್ತೆ ಕೈಯಲ್ಲಿಡುತ್ತಾರೆ. ಶಾರದಾ ಆ ದುಡ್ಡನ್ನು ಲೆಕ್ಕವಿಡುತ್ತಾಳೆ. Anamika, ನೀನು 2000 ಸಂಪಾದಿಸಿದ್ಯಾ? ಅಂಜಲಿ, ನೀನು 2500 ಸಂಪಾದಿಸಿದ್ಯಾ? ಅವನಿ, ನೀನು 5000 ಸಂಪಾದಿಸಿದ್ಯಾ? ಓ, ಎಲ್ರಿಗಿಂತ ಚೆನ್ನಾಗಿ ಬುದ್ಧಿವಂತಿಕೆಯಿಂದ ಸಂಪಾದಿಸಿದ್ಯಾ ಎಂದು ಅವನಿಯನ್ನು ಅತ್ತೆ ಹೊಗಳುತ್ತಾರೆ. ಆ ಹೊಗಳಿಕೆಯನ್ನು ನೋಡಿ ಇಬ್ಬರು ವಾರಗಿತ್ತಿಯರು ನಿಜಕ್ಕೂ ತಡಿಲಾರದೆ ಹೋಗ್ತಾರೆ. ಅವರಿಬ್ಬರು ಪಕ್ಕಕ್ಕೆ ಹೋಗಿ ಈ ವಿಧದಿಂದ ಮಾತಾಡ್ಕೋತಾರೆ. ನೋಡಿದ್ಯಾ ಅಂಜಲಿ, ನಾವು ಕೂಡ ಕಷ್ಟಪಟ್ಟಿದ್ದೀವಲ್ಲ, ನಮ್ಮನ್ನು ಮಾತ್ರ ಹೊಗಳ್ತಾ ಇಲ್ಲ, ಸ್ವಲ್ಪ ಹೆಚ್ಚು ದುಡ್ಡು ಸಂಪಾದಿಸಿದ್ದಾಳೆ ಅಂತ ಅವಳನ್ನು ಮಾತ್ರ ಆಕಾಶದಲ್ಲಿ ಹತ್ತಿಸ್ತಾ ಇದ್ದಾರೆ ಅತ್ತೆಯವರು. ಹೌದಕ್ಕ, ಅತ್ತೆ ಈ ದಿನ ಮಾತಾಡಿದ ವಿಧಾನ ನನಗ್ ಸ್ವಲ್ಪನೂ ಹಿಡಿಸಿಲ್ಲ.
ಮುಂದಿನ ಸಲ ನಾವಿಬ್ರು ಸೇರಿ ಬೆಳೆ ಹಾಕೋಣ ಅಕ್ಕ, ಬಹಳ ಹೆಚ್ಚು ರೇಟ್ ಇರುವ ಬೆಳೆ ಹಾಕೋಣ, ಆಗ ಬಹಳ ದುಡ್ಡು ಸಂಪಾದಿಸಿ ಅತ್ತೆ ಕೊಡೋಣ. ಹಾಗೆ ಮಾಡೋಣ ಎಂದು ಅನ್ನುತ್ತಾಳೆ Anamika. ಅವರು 2 ತಿಂಗಳ ನಂತರ ಅವರ ಬೆಳೆ ಪೂರ್ತಿಯಾಗಿ ಒಣಗಿ ಹೋದ ನಂತರ ಹೊಸ ಬೆಳೆ ಹಾಕಬೇಕು ಎಂದು ನಿರ್ಣಯಿಸಿಕೊಳ್ಳುತ್ತಾರೆ. ಅಂಜಲಿ, ಮಾರ್ಕೆಟ್ ಅಲ್ಲಿ ಟೊಮೆಟೊ ಬೆಳೆ ತುಂಬಾ ಇದೆ. ಈಗ ನಾವು ಟೊಮೆಟೊ ಬೆಳೆ ಹಾಕಿದ್ರೆ 2 ತಿಂಗಳಿಗೆ ಟೊಮೆಟೊ ಬರುತ್ತೆ. ಆಗ ಕೂಡ ರೇಟ್ ಹೆಚ್ಚಾಗಿ ಇರ್ಬೋದು. ಅದನ್ನ ಮಾರಿ ದುಡ್ಡು ಸಂಪಾದಿಸೋಣ. ತಪ್ಪದೆ ಅಕ್ಕ, ಈ ಸಲ ಮಾತ್ರ ನಾವು ಅತ್ತೆ ಹತ್ರ ಶಬಾಸ್ ಅನ್ನಿಸ್ಕೋಬೇಕು ಎಂದು ಅವರಿಬ್ಬರು ಮಾತನಾಡಿಕೊಳ್ಳುವುದು ಎಲ್ಲ ಅವನಿ ಕೇಳಿಸಿಕೊಳ್ಳುತ್ತಾಳೆ. 2-3 ತಿಂಗಳ ನಂತರ ಅದೇ ರೇಟ್ ಇರುತ್ತೆ ಅಂತ ಇವ್ರು ಹೇಗೆ ಅನ್ಕೋತಾರೋ ಏನೋ. ಈಗಿರುವ ರೇಟು ಆಗಿರುತ್ತೋ ಇಲ್ವೋ ಗೊತ್ತಿಲ್ಲ. ನಾನು ಮಾತ್ರ ಪುದೀನ ಹಾಕ್ಬೇಕು ಅಂದ್ಕೊಂಡಿದ್ದೀನಿ, ಅದಂತೂ ತುಂಬಾ ಲಾಭ ಬರುತ್ತೆ ಎಂದು ಅಂದುಕೊಂಡು ಅದೇ ಕೆಲಸ ಮಾಡುತ್ತಾಳೆ ಅವನಿ. ಅವರಿಬ್ಬರು ಟೊಮೊಟೊ ಬೆಳೆ ಹಾಕಿದರೆ ಈಕೆ ಕೊತ್ತಂಬರಿ ಪುದೀನ ಬೆಳೆಗಳನ್ನ ಹಾಕುತ್ತಾಳೆ. ಕೇವಲ 1 ತಿಂಗಳಲ್ಲಿಯೇ ಮಾರಲಿಕ್ಕೆ ಕೂಡ ಶುರು ಮಾಡುತ್ತಾಳೆ. 1 ತಿಂಗಳಿಂದ ಮಾರಲಿಕ್ಕೆ ಶುರು ಮಾಡಿದ್ದರಿಂದ ಆಕೆ ದುಡ್ಡು ಹೆಚ್ಚಾಗಿ ಸಂಪಾದಿಸುತ್ತಾಳೆ. ನಿಜಕ್ಕೂ ನೀನು ಅವರಿಗಿಂತ ನಿಜವಾಗಿ ಭಿನ್ನವಾಗಿ ಆಲೋಚಿಸಿದ್ಯಾ. ತಿಂಗಳು ತಿಂಗಳು ಎದುರು ನೋಡಬೇಕಾದ ಅಗತ್ಯವಿಲ್ಲದೆ ತಿಂಗಳ ದುಡ್ಡೆಲ್ಲ ಸಂಪಾದಿಸಿ ಇಡ್ತಾ ಇದೀಯಾ. ಇನ್ನು Anamika ಅಂಜಲಿ ಮಾತ್ರ ಬೆಳೆಗಾಗಿ ಎದುರು ನೋಡ್ತಾ ಇದ್ದಾರೆ ಎಂದು ಅವರನ್ನು ಬೈಯುತ್ತಾ ಇರುತ್ತಾಳೆ. ಅವನಿಯನ್ನು ಹೊಗಳ್ತಾ ಇರ್ತಾಳೆ. ಹಾಗೆ ಮಾಡುವುದರಿಂದ Anamika ಅಂಜಲಿ ಇಬ್ಬರು ದುಃಖ ಪಡುತ್ತಾರೆ. ಹಾಗೆ ಮತ್ತೆ ಕೆಲವು ತಿಂಗಳು ಕಳೆಯುತ್ತದೆ. ಅಂದುಕೊಳ್ಳದ ಹಾಗೆ ಟೊಮೊಟೊ ಬೆಳೆ ಮತ್ತು ಹೆಚ್ಚಾಗಿ ಆಗಿದ್ದರಿಂದ ಅಂಜಲಿ Anamika ಸಂತೋಷ ಪಡುತ್ತಾರೆ. ಅಂದುಕೊಂಡಿದ್ದಕ್ಕಿಂತ ನಾವು ಹೆಚ್ಚು ಲಾಭ ತಗೊಂಡ್ಬರ್ತೀವಿ. ಒಂದು 4 ದಿನದಲ್ಲಿ ಬೆಳೆಗಳೆಲ್ಲ ನಮ್ಮ ಕೈಗೆ ಬರುತ್ತೆ. ಹೌದು ಅಕ್ಕ, ನಾವು ಅವನಿಗಿಂತ ಹೆಚ್ಚು ಲಾಭ ಹೊಂದುತ್ತೀವಿ ಎಂದು ಮಾತನಾಡಿಕೊಳ್ಳುತ್ತಾ ಇರುವಾಗ ಆಗಲೇ ಅವನಿ ತನ್ನ ಮನಸ್ಸಿನಲ್ಲಿ, ಅದ್ಯಾವತ್ತೂ ಆಗೋದಕ್ಕೆ ಬಿಡಲ್ಲ, ಅತ್ತೆ ನಿಮ್ಮನ್ನ ನಿಜವಾಗಿ ಹೊಗಳ ಹಾಗೆ ಮಾಡೋದೇ ಇಲ್ಲ ಎಂದು ಅಂದುಕೊಂಡು ಎಲ್ಲರೂ ನಿದ್ರೆ ಹೋಗುತ್ತಿರುವ ಸಮಯದಲ್ಲಿ ಗಿಡಗಳಿಗೆ ಹೆಚ್ಚಿನ ಮೊತ್ತದಲ್ಲಿ ಕಲುಷಿತ ಮದ್ದು ಹಾಕುತ್ತಾಳೆ. 2 ದಿನಕ್ಕೆ ಬೆಳೆ ಎಲ್ಲ ಹಾಳಾಗಿ ಹೋಗುತ್ತೆ. ಅದೆಲ್ಲ ನೋಡಿ Anamika ಅಂಜಲಿ ಬಹಳ ದುಃಖ ಪಡುತ್ತಾರೆ. ಇದ್ದಕ್ಕಿದ್ದ ಹಾಗೆ ಏನ್ ನಡೀತೋ ಏನೋ ಅರ್ಥವಾಗ್ತಾ ಇಲ್ಲ. ಹೌದು ಸರಿ, ಇದ್ದ ಬೆಳೆವರೆಗೂ ಕೊಯ್ಯೋಣ, ಈಗ ಬೆಳೆ ಎಲ್ಲ ತೆಗಿಯೋಣ ಅವನಿ ಎಂದು ಅಂದುಕೊಂಡು ಟೊಮೆಟೊಗಳನ್ನು ಕೊಯ್ದು ಅದನ್ನ ಮಾರುತ್ತಾರೆ. ಅದರಲ್ಲಿ ಕೂಡ ಸ್ವಲ್ಪವೇ ಲಾಭ. ಆ ಲಾಭವನ್ನು ತೆಗೆದುಕೊಂಡು ಬಂದು ಅತ್ತೆ ಕೈಯಲ್ಲಿಡ್ತಾರೆ. ನೀವೆಷ್ಟೋ ಕಷ್ಟಪಟ್ಟಿದ್ದೀರಾ, ಆದ್ರೆ ಅವನಿಯನ್ನು ಮೀರಿಸಲಾಗದೆ ಹೋದ್ರಿ. ನಿಮ್ಮಿಂದ್ರೇನು ಆಗಲ್ಲ ಅಂತ ನಂಗೆ ಅರ್ಥವಾಯ್ತು. ನಿಮ್ಮಿಬ್ಬರಿಗಿಂತ ಅವನೇನೇ ಹೆಚ್ಚು ಬುದ್ಧಿವಂತ ಸೊಸೆ ಅಂತ ನಾನು ಗಟ್ಟಿಯಾಗಿ ನಂಬ್ತೀನಿ ಎಂದು ಅವನಿಯನ್ನು ಹೊಗಳುತ್ತಾ ಅವರನ್ನು ಬಯದಿದ್ರಿಂದ ಅವರು ದುಃಖ ಪಡುತ್ತಾ ಇರ್ತಾರೆ. ಅವನಿ ಮನಸ್ಸಿನಲ್ಲಿ ನಗ್ತಾ ಇರ್ತಾಳೆ. ಇಷ್ಟರಲ್ಲಿ ಅತ್ತೆ, ಹೀಗೆ ಇವರನ್ನು ಬೈಬೇಕು ಅಂತಾನೆ ಅಲ್ವಾ ನೀನು ಗಿಡಗಳನ್ನ ಸಾಯಿಸ್ದೆ? ನಾನ್ ಸಾಯಿಸೋದೇನತ್ತೆ, ಏನ್ ಮಾತಾಡ್ತಾ ಇದ್ದೀರಾ? ನಾನೆಲ್ಲ ನೋಡ್ದೆ, ಸಮಯ ಬಂದಾಗ ನೀನು ಆ ಕೆಲ್ಸ ಮಾಡಲ್ಲ ಅಂದ್ಕೊಂಡೆ. ಈಗ್ಲಾದ್ರೂ ನಿಜ ಹೇಳು.
ಯಾಕೆ ಹಾಗೆ ಮಾಡಿದಿ ಎಂದು ಗಟ್ಟಿಯಾಗಿ ಅತ್ತೆ ಕೇಳಿದ್ದರಿಂದ ನಡೆದ ವಿಷಯವೆಲ್ಲ ಹೇಳುತ್ತಾಳೆ ಅವನಿ. ಅದನ್ನು ಕೇಳಿ ಅವರು ಆಶ್ಚರ್ಯ ಹೋಗುತ್ತಾರೆ. ಆಗ ಅತ್ತೆ ಆಕೆಯನ್ನು ಮತ್ತಷ್ಟು ಬೈದಿದ್ದರಿಂದ ಹೌದು ಎಂದು ದೊಡ್ಡದಾಗಿ ಅಳುತ್ತಾ ಅವರೆಲ್ಲರನ್ನು ಅವನಿ ಕ್ಷಮಾಪಣೆ ಕೇಳುತ್ತಾಳೆ. ಆಗ Anamika, ಅತ್ತೆ ನಿಜಕ್ಕೆ ತಪ್ಪೆಲ್ಲ ನಮ್ದು ಕೂಡ ಇದೆ. ನೀವು ಅವನಿನೇ ಹೊಗಳೋದನ್ನ ತಡಿಲಾರ್ದೆ ನಾವು ಪೈಪೋಟಿಗೆ ಬಂದ್ವಿ. ಅದರ ಕಾರಣದಿಂದ ಅವನಿ ಹಾಗೆ ಮಾಡಬೇಕಾಗಿ ಬಂತು, ನಮ್ಮನ್ನ ಕ್ಷಮಿಸ್ಬಿಡಿ ಎಂದು ಕ್ಷಮಾಪಣೆ ಕೇಳಿಕೊಳ್ಳುತ್ತಾಳೆ. ಇನ್ನು ಒಬ್ಬರಿಗೆ ಒಬ್ಬರು ಕ್ಷಮಾಪಣೆ ಹೇಳಿದ್ದರಿಂದ ಅತ್ತೆಯವರು, ನೋಡಿ, ನೀವು ಮೂವರು ಯಾವತ್ತೂ ಜೊತೆಯಾಗಿದ್ರೆ ನೀವು ಬಲವಾಗಿರ್ತೀರಾ. ನೀವು ಮೂವರು ಬೇರೆ ಆದ್ರೆ ಎದುರಿನವರು ನಿಮ್ಮ ಬಲಹೀನತೆ ಮೇಲೆ ಏಟು ಕೊಡ್ತಾರೆ. ಅದಕ್ಕೆ ಹೊರಗೆ ಮನೆಯಲ್ಲಿ ಏನ್ ನೋಡಿದ್ರು ಮೂವರು ಕಲಿತು ಮಾಡಿ ಬಲವಾಗಿರಿ ಎಂದು ಅತ್ತೆ ಹೇಳಿದ್ದರಿಂದ ಅವರು ಸರಿ ಅನ್ನುತ್ತಾರೆ. ಇನ್ನು ಆ ದಿನದಿಂದ ಸೊಸೆಯರು ತಮ್ಮ ಪಂಥಗಳನ್ನು ಪಕ್ಕಕ್ಕಿಟ್ಟು ಕಲಿತು ಬೆರೆತು ನಿರ್ಣಯ ತೆಗೆದುಕೊಂಡು ಬೆಳೆಯನ್ನು ಹಾಕಿ ಅವುಗಳಲ್ಲಿ ಅಭಿವೃದ್ಧಿ ಹೊಂದುತ್ತಾ ಅವರ ಬೆಲೆ ಏನು ಅಂತ ತೋರಿಸ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಪ್ರತಿದಿನದ ಹಾಗೆ ಆ ದಿನ ಕೂಡ ಮೂವರು ಸೊಸೆಯರು Anamika, ಅಂಜಲಿ, ಅವನಿಯರು ತಮ್ಮ ಗಂಡಂದರಿಗೆ ಊಟವನ್ನು ಹಾಕಿ ಒಬ್ಬರಿಗೊಬ್ಬರು ನಗುತ್ತಾ ಮಾತನಾಡಿಕೊಂಡು ತಮ್ಮ ರೂಮಿನೊಳಗೆ ಹೋಗುತ್ತಾರೆ. ಹಾಗೆ ಹೋದ Anamika ತನ್ನ ಗಂಡ ರಮೇಶನ ಹತ್ರ ಹೀಗಂತಾಳೆ, ನೋಡ್ರಿ, ಇನ್ನು ಈ ಮನೇಲಿರೋದು ನನ್ನಿಂದಾಗಲ್ಲ. ಇಷ್ಟು ಚಿಕ್ಕ ಮನೆಯಲ್ಲಿ ಎಲ್ರು ಸರಿ ಇರ್ಬೇಕು ಅಂದ್ರೆ ಕಷ್ಟ ಅಲ್ವಾ? ಈಗಲಾದ್ರೆ ಸರಿ ಹೋಗುತ್ತೆ, ಆದ್ರೆ ಮಕ್ಕಳು ಬಂದ ಮೇಲೆ ಪರಿಸ್ಥಿತಿ ಏನು? ಅದಕ್ಕೆ ಮುಂದೆ ಮುಂದೆ ನಾವು ಜಾಗೃತಿಯಾಗಿರ್ಬೇಕು. ಅಂದ್ರೆ ಈಗ ಏನ್ ಮಾಡ್ಬೇಕು ಅಂತ Anamika? ಬೇರೆ ಮನೆಗೆ ಹೋಗೋಣ, ಬಾಡಿಗೆಗಿರೋಣ ರೀ. ಈ ಚಳಿಗಾಲದಲ್ಲಿ ನಾವು ಈ ಮನೆಯಲ್ಲೇ ಇರಲಾರಿವಿ ರೀ. ನಿಜ ಹೇಳು Anamika, ಅಮ್ಮನ್ ಜೊತೆ ನಿನ್ಗೇನಾದ್ರೂ ಕಷ್ಟ ಆಯ್ತಾ? ರಮೇಶ್ ಹಾಗೆ ಅನ್ನುತ್ತಲೇ ಸ್ವಲ್ಪ ಹೊತ್ತು Anamika ಮೌನವಾಗಿದ್ದು ಬಿಡುತ್ತಾಳೆ. ಸ್ವಲ್ಪ ಸಮಯದ ನಂತರ ನಿಜವಾದ ವಿಷಯ ಹೇಳುತ್ತಾಳೆ. ನೋಡ್ರಿ, ನಾನೇನು ಪಶು ಅಲ್ಲ, ನಾನು ಕೂಡ ಮನುಷ್ಯಳೇ ಅಲ್ವಾ? ಬೆಳಿಗ್ಗೆ 4 ಗಂಟೆಗೆ ನಿದ್ರೆಯಿಂದಿದ್ದು ಮನೆ ಕೆಲಸ ಮಾಡ್ಬೇಕು ಅಂದ್ರೆ ಹೇಗೆ ಆಗುತ್ತೆ ರೀ? ಹೊರಗಡೆ ಚಳಿ ಸಾಯಿಸ್ತಾ ಇದೆ. ಆ ಸಮಯದಲ್ಲಿ ಅತ್ತೆ ನನ್ನನ್ನ ತಣ್ಣೀರು ಹಾಕಿ ರಂಗೋಲಿ ಬಿಡು ಅಂತ ಇದ್ದಾರೆ. ನಾನೇನು ತಡಿಲಾರ್ದೆ ಹೋಗ್ತಾ ಇದ್ದೀನಿ. ಮನೆಯಲ್ಲಿ ಇನ್ನೂ ಇಬ್ರು ಖಾಲಿಯಾಗಿ ಇರ್ತಾರಲ್ಲ, ಅವರು ಕೂಡ ಹೇಳ್ಬಹುದಲ್ಲ. ನೀನು ಈ ಮನೆಗೆ ದೊಡ್ಡ ಸೊಸೆ ಅಲ್ವಾ Anamika, ಅದಕ್ಕೆ ನಿಂಗೆ ಹೇಳ್ತಾಳೆ ಏನೋ. ಸುಮ್ನೆ ಇರಿ ನೀವು. ದೊಡ್ಡ ಸೊಸೆ ಆದ್ರೆ ಏನು ಕೊಂಬುಗಳಿರುತ್ತಾ? ನಂಗೆ ಹೆಚ್ಚು ಕೆಲಸ ಹೇಳಿ ಆ ಅಂಜಲಿ ಅವನಿಗೆ ಕಡಿಮೆ ಕೆಲಸ ಹೇಳ್ತಾ ಇದ್ದಾರೆ, ಅದನ್ನೇ ನಾನು ತಡಿಲಾರ್ದೆ ಹೋಗ್ತಾ ಇದ್ದೀನಿ. ಹಾಗೆ Anamika ತನ್ನ ಕಷ್ಟವನ್ನೆಲ್ಲ ತನ್ನ ಗಂಡನಿಗೆ ಹೇಳಿ ಕಣ್ಣೀರು ಹಾಕುತ್ತಾಳೆ. ಇನ್ನು ಮತ್ತೊಂದು ರೂಮಿನಲ್ಲಿ ಅಂಜಲಿ ತನ್ನ ಗಂಡ ಅರವಿಂದನಿಗೆ ತನ್ನ ಕಷ್ಟವನ್ನ ಹೇಳ್ತಾ ಇರ್ತಾಳೆ. ಎಷ್ಟು ದಿನ ಅಂತ ಈ ಮನೆಯಲ್ಲಿ ಗೊಡ್ಡಿನ ಹಾಗೆ ಕೆಲಸ ಮಾಡ್ತೀನಿ ಹೇಳಿ, ಅವರಿಬ್ಬರಿಗೆ ಕಡಿಮೆ ಕೆಲಸ ಹೇಳಿ ನನ್ನ ಹತ್ರ ಹೆಚ್ಚು ಕೆಲಸ ಮಾಡ್ತಾ ಇದ್ದಾಳೆ ನಿಮ್ಮಮ್ಮ. ಈ ಮನೆಗೆ ನಾನು ದೊಡ್ಡ ಮನೆ ಸೊಸೆಯಾಗಿ ಬಂದೆ, ಮಿಕ್ಕಿಬ್ಬರಿಗಿಂತ ನಾನು ಹೆಚ್ಚು ವರದಕ್ಷಿಣೆ ತಂದಿದ್ದೀನಿ. ಆದ್ರೂ ನನಗೆ ಪ್ರತ್ಯೇಕವಾದ ಮರ್ಯಾದೆ ಅಂತ ಏನೂ ಇಲ್ಲ. ಚಳಿಯಲ್ಲಿ ಕತ್ತೆ ಹಾಗೆ ಕೆಲಸ ಮಾಡ್ತಾ ಇದ್ರು ಅತ್ತೆ ಮಾತ್ರ ಅವರಿಬ್ಬರನ್ನೇ ಮೆಚ್ಕೋತಾರೆ. ದಯವಿಟ್ಟು ನಾವು ಬೇರೆ ಮನೆಗೆ ಹೊರಟೋಗೋಣ, ಈ ಮನೆಯಲ್ಲಿ ಮಾತ್ರ ನಿಜವಾಗಿ ಬೇಡ ರೀ. ಅಮ್ಮ ಕೇಳಿದ್ರೆ ಏನ್ ಉತ್ತರ ಹೇಳೋಣ? ನಿನ್ನ ಕಷ್ಟ ನಂಗೆ ಅರ್ಥವಾಗಿದೆ, ಮತ್ತೆ ಅಮ್ಮಂಗೆ ಬುದ್ಧಿ ಹೇಳಿ ಹೇಗೆ ಹೇಳ್ಬೇಕು ಗೊತ್ತಿಲ್ವಲ್ಲ. ಅದಕ್ಕೆ ಒಂದು ಮಾರ್ಗವಿದೆ. ಅತ್ತೆ ಈಗ ನಮ್ಮನ್ನ ಮನೆಯಿಂದ ಹೊರ ಕಳ್ಸಲ್ಲ. ಅದಕ್ಕೆ ನಾನು Anamika ಅವನಿ ಜೊತೆ ಜಗಳವಾಡ್ತೀನಿ. ಆ ಜಗಳವನ್ನೇ ನೆಪವಾಗಿ ಹೇಳಿ ಇಲ್ಲಿಂದ ಹೊರಟು ಹೋಗೋಣ.
ಇಂತಹ ಭಯಂಕರವಾದ ಆಲೋಚನೆ ಹೇಗ್ ಬರುತ್ತೆ ನಿಂಗೆ? ಹೆಂಗಸ್ರಲ್ವೇನ್ರಿ, ಅಷ್ಟು ಮಾತ್ರ ಬುದ್ಧಿವಂತಿಕೆ ನಮಗಿರುತ್ತೆ. ನಾನು ನೆನೆಸ್ಕೊಂಡ್ರೆ ಜಗಳನ ಸೃಷ್ಟಿ ಮಾಡಬಲ್ಲೆ, ಎಷ್ಟು ದೊಡ್ಡ ಜಗಳವಾದ್ರೂ ಕಣ್ಣು ಸನ್ನೆಯಿಂದನೇ ನಿಲ್ಲಿಸಬಲ್ಲೆ. ನಿನ್ಗೊಂದು ನಮಸ್ಕಾರ ತಾಯಿ. ಹಾಗೆ ಅಂಜಲಿ ತನ್ನ ಗಂಡನ ಹತ್ರ ಮಾತನಾಡುತ್ತಾಳೆ. ಇನ್ನು ಅವನಿ ಮತ್ತೊಂದು ರೂಮಿನಲ್ಲಿ ತನ್ನ ಗಂಡ ಸುರೇಶನ ಹತ್ರ ನಗುತ್ತಾ ಮಾತನಾಡ್ತಾ ಇರ್ತಾಳೆ. ಸುರೇಶ್ ತನ್ನ ಹೆಂಡತಿ ಜೊತೆ ಹಾಯಾಗಿ ಮಾತನಾಡ್ತಾ ಇರ್ತಾನೆ. ಏನ್ ನೀನು ಈ ದಿನವೆಲ್ಲ ಮನೆ ಕೆಲ್ಸ ಅಡ್ಗೆ ಕೆಲ್ಸ ಮಾಡ್ತಾ ಇರ್ತೀಯಲ್ಲ, ಸುಸ್ತಾಗಲ್ವಾ ನಿಂಗೆ? ಏನು ಅಂದ್ರೆ ಎಲ್ಲ ಹೆಂಡತಿಗೆ ಆತರ ಸುಸ್ತಾಗತ್ತೆ, ಆದ್ರೆ ಎಲ್ಲಿಯವರೆಗೆ? ತನ್ನ ಗಂಡ ಕಾಣಿಸೋವರೆಗೆ ಮಾತ್ರ. ಕಣ್ಣ ಮುಂದೆ ಗಂಡ ಇದ್ರೆ ಎಲ್ಲಿಲ್ಲದ ಆನಂದ ಇರುತ್ತೆ, ಅದನ್ನೇ ಪ್ರೇಮ ಅಂತಾರೆ. ನೀವು ನನ್ನ ಮುಂದಿದ್ರೆ ಸಾಕು, ನಾನೆಲ್ಲ ಮರ್ತು ಹೋಗ್ತೀನಿ ರೀ. ಅದಕ್ಕೆ ನಾನು ನಿನ್ನನ್ನು ಪ್ರೇಮಿಸಿದ್ದೆ ಅವನಿ. ನಮ್ದು ಲವ್ ಮ್ಯಾರೇಜ್ ಅಲ್ವಾ? ಈ ಮನೆಯಲ್ಲಿ ಎಲ್ರು ನಿನಗೆ ಮರ್ಯಾದೆ ಕೊಡ್ತಾ ಇದ್ದಾರಾ ಇಲ್ಲ ಕಷ್ಟ ಕೊಡ್ತಾ ಇದ್ದಾರಾ? ನನಗೇನ್ರಿ, ಎಲ್ಲ ಚೆನ್ನಾಗಿದೆ. ನನ್ನ ವಾರಗಿತ್ತಿಯರು ಚೆನ್ನಾಗೇ ಇದ್ದಾರೆ, ಅತ್ತೆ ಅಂತೂ ನನ್ನನ್ನು ಚೆನ್ನಾಗೇ ನೋಡ್ಕೋತಾ ಇದ್ದಾರೆ. ಈಗಂತೂ ಯಾವ ಕಷ್ಟ ಇಲ್ಲ ರೀ. ಅರೆ, ಈಗ ನಿಜ ಹೇಳು, ನಿನ್ ಬಗ್ಗೆ ನಂಗ್ ಗೊತ್ತಲ್ವಾ? ನಾನು ದುಃಖ ಪಡಬಾರ್ದು ಅಂತ ನೀನು ಹಾಗೆ ಹೇಳ್ತಾ ಇಲ್ಲ, ನಿನ್ ಮನ್ಸು ನಂಗ್ ಗೊತ್ತು. ಹಾಗೆ ಸುರೇಶ್ ಅನ್ನೋ ತಲೆ ಅವನಿ ಸ್ವಲ್ಪ ಹೊತ್ತು ಮೌನವಾಗಿದ್ದು ಬಿಡುತ್ತಾಳೆ. ಅವಳ ಮುಖದಲ್ಲಿ ಏನೋ ತಿಳಿಯದ ದುಃಖ ಕಾಣಿಸುತ್ತದೆ. ಸುರೇಶ್ ಅದನ್ನು ಗಮನಿಸಿ ಮತ್ತೊಂದು ಸಲ ತನ್ನ ಹೆಂಡತಿಯನ್ನ ಕೇಳ್ತಾನೆ. ಹ್ಞೂ, ನಿಜ ಹೇಳು, ನನ್ ಹತ್ರ ಅಲ್ದೆ ಇನ್ಯಾರ ಹತ್ರ ಹೇಳ್ತೀಯಾ? ಏನು ಅಂದ್ರೆ, ಬೆಳಿಗ್ಗೆನೆ ನಿದ್ರೆಯಿಂದ ಹೇಳೋದು ನನ್ಗೆ ಅಭ್ಯಾಸನೇ ಅಲ್ವಾ? ಆದ್ರೆ Anamika ಅಕ್ಕ, ಅಂಜಲಿ ಅಕ್ಕ ಎಡಗಡೆ ಬಲಗಡೆ ಮುಖ ಇಟ್ಕೊಂಡಿರ್ತಾರೆ, ಸರಿಯಾಗಿ ಮಾತೇ ಆಡಲ್ಲ. ಅತ್ತೆ ಮುಂದೆ ಮಾತ್ರ ನನ್ ಜೊತೆ ಪ್ರೇಮವಾಗಿ ಮಾತಾಡ್ತಾರೆ. ಅರೆ, ಮತ್ತೆ ಇಷ್ಟು ದಿನ ನನ್ನ ಹತ್ರ ಯಾಕೆ ಹೇಳಿಲ್ಲ? ಹೇಳಿದ್ರೆ ಏನ್ ಮಾಡ್ತೀರಾ? ಏನು ಮಾಡಲಾರರು ಕೂಡ. ಅನಗತ್ಯವಾಗಿ ನಿಮ್ಮ ಮಧ್ಯೆ ಮನಸ್ತಾಪ ಬರುತ್ತೆ, ಏನಾದ್ರೂ ನಡಿಬೋದು. ಅದಕ್ಕೆ ನಾನ್ ವಿಷಯ ಹೇಳಲಿಲ್ಲ. ಪಾಪ ಅತ್ತೆ ನಮ್ಮ ಮೂವರನ್ನು ಬಹಳ ಪ್ರೇಮದಿಂದ ನೋಡ್ತಾರೆ. ಅಂದ್ರೆ ಅಮ್ಮನಿಲ್ಲದ ನಿಂಗೆ ಅಮ್ಮ ಸಿಕ್ಕ ಹಾಗಾಯ್ತು ಅನ್ನು. ಹೌದು ರೀ, ಅತ್ತೆ ಜೊತೆ ಇದ್ರೆ ಸಮಯನೇ ತಿಳಿಯಲ್ಲ, ತುಂಬಾ ಕೆಲ್ಸ ಕಲಿಸ್ತಾರೆ. ನನ್ಗೆ ಹಾಗೆ ಮಾಡೋದಂದ್ರೆ ಇಷ್ಟ. ಸಂತೋಷ, ನೀವಿಬ್ರು ಹೀಗೆ ಕಲಿತು ಬೆರೆತು ಇರ್ಬೇಕು ಅಂತ ನಾನು ಅಂದ್ಕೋತೀನಿ. ಹಾಗೆ ಅವನಿ ಸುರೇಶರು ಮಾತನಾಡಿಕೊಳ್ಳುತ್ತಾರೆ. ಮೂರು ರೂಮಿನಲ್ಲಿ ಆ ರಾತ್ರಿ ಚರ್ಚೆ ನಡೆಯುತ್ತದೆ. ಇನ್ನು ಬೆಳಿಗ್ಗೆ ಶಾರದಾ ನಿದ್ರೆಯಿಂದೇಳುತ್ತಾಳೆ. ಎದ್ದ ತಕ್ಷಣ ತನ್ನ ಮೂವರು ಸೊಸೆಂದರನ್ನು ಕರೆಯುತ್ತಾಳೆ. ಅಮ್ಮ Anamika, ಅಂಜಲಿ, ಅವನಿ, ಬೆಳಿಗ್ಗೆ ಆಯ್ತು, ಬನ್ನಿ ಅಮ್ಮ ಬನ್ನಿ. ಬೆಳಿಗ್ಗೆ ಬೇಗ ಎದ್ರೆ ಎಲ್ಲ ಕೆಲಸಗಳು ಸಕ್ರಮವಾಗಿ ಆಗತ್ತೆ, ಎಲ್ಲ ಒಳ್ಳೇದೇ ಆಗತ್ತೆ. ಶಾರದಾ ಹಾಗೆ ಕರೆಯುತ್ತಲೇ ಮೂವರು ಸೊಸೆಂದರು ಅವಳ ಮುಂದೆ ಪ್ರತ್ಯಕ್ಷರಾಗುತ್ತಾರೆ. ಇನ್ನು ಅವರನ್ನು ನೋಡಿ ಸಂತೋಷಿಸಿದ ಶಾರದಮ್ಮ ಒಬ್ಬೊಬ್ಬರಿಗೆ ಒಂದೊಂದು ಕೆಲಸ ಹೇಳುತ್ತಾಳೆ. ಅಮ್ಮ Anamika, ನೀನ್ ಹೋಗಿ ನೀರ್ ಚೆಲ್ಲಿ ರಂಗೋಲಿ ಹಾಕು. ಅಮ್ಮ ಅಂಜಲಿ, ಅಡಿಗೆ ಪಾತ್ರೆ ಎಲ್ಲ ತೊಳೆದ್ಬಿಡು. ಅವನಿ, ಮನೇನ ಕಸ ಗುಡಿಸಿ ಬಟ್ಟೆ ವಿಷಯ ನೋಡು. ಈ ಕೆಲ್ಸವೆಲ್ಲ ಅರ್ಧ ಗಂಟೆಲೇ ಆಗ್ಬೇಕು. ಹಾಗೆ ಅತ್ತೆ. ನೋಡಿ ಅತ್ತೆ, ಅಡಿಗೆ ಪಾತ್ರೆ ನಾನು ಆಮೇಲೆ ತೊಳಿತೀನಿ, ಸ್ವಲ್ಪ ಬಿಸಿಲು ಬಂದ ಮೇಲೆ ಆ ಕೆಲಸ ಮಾಡ್ತೀನಿ. ಅದೇನು ಆಗಲ್ಲ, ನಾನ್ ಮಾಡ್ತಾ ಇದ್ದೀನಲ್ಲ, ನೀನು ಕೂಡ ಮಾಡ್ಲೇಬೇಕು. ಚಳಿನ ನಾನು ತಡಿಲಾರ್ದೆ ಹೋಗ್ತಾ ಇದ್ದೀನಕ್ಕ, ನನ್ನಿಂದ ಆಗಲ್ಲ. ಏನೇನು ಚಳಿನ ತಡಿಲಾರೆಯಾ? ಮತ್ತೆ ನಂಗೇನು ಬಿಸಿಲು ಬರುತ್ತಾ? ನಂಗ್ ಕೂಡ ಚಳಿನೇ ಅಲ್ವಾ ಆಗೋದು? ಅಂದ್ರೆ ಏನೀಗ ನಾನು ನಿಂಗೆ ಹೇಳಿಲ್ವಲ್ಲ, ಅತ್ತೆನ ಕೇಳ್ತಾ ಇದ್ದೀನಿ. ಅತ್ತೆ ನೀವೇ ಹೇಳಿ.
ಏನ್ರಮ್ಮ ಬೆಳಿಗ್ಗೆ ಬೆಳಿಗ್ಗೆ ನಿಮ್ ಜಗಳ? ಚಳಿಗಾಲದಲ್ಲಿ ಚಳಿ ಆಗದೆ ಹೇಗಿರುತ್ತೆ ಹೇಳು? ಬೇಗ ಕೆಲಸ ಎಲ್ಲ ಪೂರ್ತಿ ಮಾಡಿ, ಆಮೇಲೆ ಎಲ್ರು ತಣ್ಣೀರಿಂದ ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ಬೇಕು. ಏನೋ ತಣ್ಣೀರಿನ ಸ್ನಾನನ? ಅತ್ತೆ, ಇಷ್ಟು ದಿನವೂ ಸ್ನಾನ ಮಾಡಿದೀವಲ್ಲ ಬಿಸಿನೀರಿನಿಂದಲೇ, ಈಗ ತಣ್ಣೀರ್ ಸ್ನಾನ ಏನಕ್ಕೆ? ನೋಡಮ್ಮ, ಚಳಿಗಾಲದಲ್ಲಿ ತಣ್ಣೀರಲ್ಲಿ ಸ್ನಾನ ಮಾಡಿದ್ರೆ ಅನೇಕ ಆರೋಗ್ಯ ಬರುತ್ತೆ. ನೀವು ಗಮನಿಸಿದ್ದೀರಾ, ಸ್ವಾಮಿಯವರು ದೀಕ್ಷೆಯಲ್ಲಿ ಇರುವಾಗ ಈ ಚಳಿಗಾಲದಲ್ಲಿ ನಿಷ್ಠೆಯಿಂದ ಪೂಜೆ ಮಾಡ್ತಾರೆ, ಬೆಳಿಗ್ಗೆ ತಣ್ಣೀರಿನ ಸ್ನಾನ ಮಾಡ್ತಾರೆ. ನೀವು ಕೂಡ ಇನ್ನು ಹಾಗೆ ಮಾಡ್ಬೇಕು. ಶಾರದಮ್ಮ ಹಾಗೆ ಹೇಳುತ್ತಾ ಇದ್ದರೆ ಅಂಜಲಿ ಮನಸ್ಸಿನಲ್ಲಿ ಒಂದೇ ಮಾರ್ದನಿಸುತ್ತಾ ಇರುತ್ತದೆ. ತನ್ನಲ್ಲಿ ತಾನು ಮಾತಾಡ್ಕೋತಾ ಇರ್ತಾಳೆ, ಇದೇ ಒಳ್ಳೆ ಸಮಯ, ಹೇಗಾದ್ರೂ ಜಗಳ ಮಾಡ್ಕೊಂಡು ಇಲ್ಲಿಂದ ಹೊರಟು ಹೋಗ್ಬೇಕು, ಈ ಅವಕಾಶನ ಬಿಡಬಾರ್ದು. ಹಾಗೆ ಮನಸ್ಸಿನಲ್ಲೇ ಮಾತನಾಡಿಕೊಳ್ತಾ ಇರ್ತಾಳೆ ಅಂಜಲಿ. ಮತ್ತೊಂದು ಕಡೆ Anamika ಅವನಿಯರು ತಣ್ಣೀರಿನ ಸ್ನಾನದ ಬಗ್ಗೆ ಆಲೋಚಿಸುತ್ತಾ ಮಾತಾಡ್ತಾ ಇರ್ತಾರೆ. ಆಗ ಅಂಜಲಿ ಸೇರಿಕೊಂಡು, ಏನತ್ತೆ ನೀವು ನಮ್ ಬಗ್ಗೆ ಆಲೋಚಿಸಲ್ವಾ? ನಿಮ್ಗೇನ್ ಅನ್ಸುತ್ತೆ ಅದೇ ಮಾಡ್ತೀರಾ? ಚಳಿಗಾಲದಲ್ಲಿ ನಿದ್ರೆಂದೇಳೋದೇ ಕಷ್ಟ ಅನ್ಕೊಂಡ್ರೆ ನೀವೇನೋ ಈಗ ತಣ್ಣೀರಿನ ಸ್ನಾನ ಅಂತ ಇದ್ದೀರಾ, ಎಲ್ಲ ಅದ್ರಲ್ಲೂ ಬೆಳಿಗ್ಗೆನೆ ಎದ್ದು ಈ ಕೆಲ್ಸವೆಲ್ಲ ಮಾಡು ಅಂತ ಇದ್ದೀರಾ. ನಾವು ಮನೆ ಸೊಸೆಂದ್ರ ಇಲ್ಲ ಕೆಲ್ಸದವರ ಅತ್ತೆ? ಏನಮ್ಮ ನೀನೊಬ್ಳೆ ಹಾಗಂತ ಇದೀಯಾ, ಮಿಕ್ಕವರೇನೋ ಮಾತಾಡ್ತಾ ಇಲ್ವಲ್ಲ? Anamika ಅವನೇನು ನೋಡು, ಹೇಳಿದ ಕೆಲ್ಸ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಹಾಗೆ ಶಾರದಾ ಅನ್ನುತ್ತಲೇ Anamika ಕೂಡ ಕೋಪ ಒತ್ಕೊಂಡು ಬರುತ್ತೆ. ಅಲ್ಲಿಯವರೆಗೂ ಸಹಿಸಿದ ಅವಳು ಇನ್ನು ಆ ಕ್ಷಣ ಅತ್ತೆಗೆ ಎದುರು ತಿರುಗಿ ಮಾತನಾಡುವುದಕ್ಕೆ ಶುರು ಮಾಡುತ್ತಾಳೆ. ಇನ್ನು ಸಾಕು ಅತ್ತೆ, ಎಷ್ಟು ದಿನ ಅಂತ ಸಹಿಸ್ತೀವಿ ಹೇಳಿ? ಈ ಮನೆ ಹೀಗೆ ಚಿಕ್ಕದಾಗಿದೆ, ಮೇಲಾಗೆ ಇದು ಹಾಳು ಬಿದ್ದ ಮನೆ, ಎಷ್ಟು ದಿನ ಅಂತ ಹೀಗೆ ಇರ್ತೀವಿ ಹೇಳಿ? ಮನೆಯಲ್ಲಿ ಇಷ್ಟು ಜನ ಸೇರಿ ಹೇಗಿರ್ತೀವಿ ಅತ್ತೆ? ಅದಕ್ಕೆ ನಾನೊಂದು ನಿರ್ಣಯ ತಗೊಂಡಿದ್ದೀನಿ, ನಾನು ನನ್ ಗಂಡ ಸೇರಿ ಬಾಡಿಗೆ ಮನೆಯಲ್ಲಿ ಇರ್ಬೇಕು ಅನ್ಕೊಂಡಿದೀವಿ. Anamika ಹಾಗೆ ಅನ್ನುತ್ತಲೇ ಅಂಜಲಿ ಎದೆನಲ್ಲಿ ಕಲ್ಲು ಬಿದ್ದ ಹಾಗಾಗುತ್ತೆ. ಅನಾಮಿಕಳ ಕಡೆ ಕೋಪದಿಂದ ನೋಡುತ್ತಾ ಮನಸ್ಸಲ್ಲಿ ಹೀಗಂದ್ಕೋತಾಳೆ, ಅಯ್ಯೋ ದೇವ್ರೇ, ಇದೇನು ಕೇಳ್ಬಿಟ್ಲು? ನಾನ್ ಕೇಳ್ಬೇಕು ಅನ್ಕೊಂಡಿದ್ದು ನನ್ಗಿಂತ ಮೊದ್ಲು ಇವಳೇ ಕೇಳಿದ್ಲು, ಈಗ ಏನ್ ಮಾಡ್ಬೇಕು ದೇವ್ರೇ, ನಾನು ಕೂಡ ಕೇಳಿದ್ರೆ ಸರಿ ಹೋಗಲ್ವಾ ಎಂದು ಅಂಜಲಿ ಕೂಡ ತನ್ನ ಮನಸ್ಸಿನಲ್ಲಿರುವ ಮಾತನ್ನ ಹೇಳುತ್ತಾಳೆ. ಅತೆ, ನಾವು ಕೂಡ ಬೇರೆಯಾಗಿರ್ಬೇಕು ಅನ್ಕೊಂಡಿದೀವಿ, ದಯವಿಟ್ಟು ನಮ್ಮನ್ನ ಪ್ರಶಾಂತವಾಗಿ ಬದುಕಲು ಬಿಡಿ. ನಾನು ನನ್ ಗಂಡ ಇಬ್ರು ಸೇರಿ ಬಾಡಿಗೆ ಮನೆಗೆ ಹೊರಟೋಗ್ತೀವಿ. ಇನ್ನು ಸಾಕು ನಿಲ್ಸಿ, ನೀವು ಹೇಳ್ಬೇಕಾಗಿದ್ದು ಹೇಳಿದ್ರಲ್ಲ, ಅಂದ್ರೆ ನಿಮ್ ಮಾತಿನ ಪ್ರಕಾರನೇ ನಡೆಸ್ತೀನಿ. ಹೋಗ್ಬೇಕು ಅನ್ಕೊಂಡವ್ರೆಲ್ಲ ಹೊರಟೋಗ್ಬೋದು, ನನಗೇನು ಅಭ್ಯಂತರವಿಲ್ಲ, ಆದ್ರೆ ಮತ್ತೆ ಇಲ್ಲಿ ಬರಬಾರ್ದು. ಆ ಷರತ್ತಿಗೆ ಒಪ್ಕೊಂಡ್ರೆ ಹೋಗಿ. ಹಾಗೆ ಶಾರದಾ ಹೇಳಿದ್ದರಿಂದ Anamika ಅಂಜಲಿಯರು ಅವರ ಗಂಡಂದಿರ ಜೊತೆ ಸೇರಿ ಅಲ್ಲಿಂದ ಹಾಸಿಗೆ ಪೆಟ್ಟಿಗೆ ಸೇರಿಸ್ಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾರೆ. ಇನ್ನು ಅವನಿ ಮಾತ್ರ ಅಲ್ಲಿಯೇ ಇರ್ತಾಳೆ. ಏನಮ್ಮ ಅವನಿ, ನೀನ್ ಹೋಗಿಲ್ವೇ? ಅತ್ತೆ, ದೊಡ್ಡವರು, ನಿಮ್ಮನ್ನ ಬಿಟ್ಟು ನಾನು ಎಲ್ಲಿಗೆ ಹೋಗ್ತೀನಿ ಹೇಳಿ? ನನಗೆ ಇಲ್ಲಿ ನಿಮ್ ಜೊತೆ ಇರೋದೇ ಇಷ್ಟ. ಒಳ್ಳೇದಮ್ಮ, ಹೋಗಿ ಕೆಲ್ಸ ನೋಡ್ಕೋ. ಹಾಗೆ ಆ ದಿನದಿಂದ ಶಾರದಾ ತನ್ನ ಚಿಕ್ಕ ಸೊಸೆ ಅವನಿಯನ್ನು ಚೆನ್ನಾಗಿ ನೋಡ್ಕೋತಾ ಇರ್ತಾಳೆ. ಇನ್ನು ಕಡೆಗೆ ಒಂದು ದಿನ ಆಸ್ತಿ ಎಲ್ಲವನ್ನು ಚಿಕ್ಕ ಮಗನ ಹೆಸರ ಮೇಲೆ ಬರೀತಾಳೆ. ಅದು ತಿಳಿದ ಮಿಕ್ಕವರಿಬ್ಬರು ಮಗಂದಿರು ರಮೇಶ್ ಅರವಿಂದ್ ತಮ್ಮ ತಾಯಿಯ ಮೇಲೆ ಕೋಪದಿಂದ ಎಗರಿ ಬೀಳುತ್ತಾರೆ. ನೀನ್ ಹೀಗೆ ಮಾಡ್ತಿ ಅಂತ ನಾನು ಅಂದ್ಕೊಂಡಿಲ್ಲಮ್ಮ. ನಿನ್ಗೆ ಕಾಯಿಲೆ ಬಿದ್ದಾಗ ಯಾರ್ ನೋಡ್ಕೊಂಡ್ರು? ನಾನೇ ಅಲ್ವಾ? ಈಗ ಅವನೊಬ್ಬನ ಮೇಲೆ ಆಸ್ತಿ ಎಲ್ಲ ಬರ್ದಿದ್ಯಾ? ನಿನಗೆ ಸ್ವಲ್ಪ ಆದ್ರೂ ವಿಶ್ವಾಸ ಇಲ್ವಾ ಅಮ್ಮ?
ಏನು ಅಂದ್ರೆ ನಿಮ್ಮಮ್ಮ ಕಸಿ ಇಟ್ಕೊಂಡು ಹೀಗೆ ಮಾಡಿದರೆ, ಸ್ವಂತ ಮಗಂಗೆ ಹೀಗೆ ಯಾಕೆ ಮಾಡಿದರೆ? ನಿಮ್ಗೇನು ತಪ್ಪು ಅನ್ನಿಸ್ತಾ ಇಲ್ವಾ? ಎಲ್ಲರೂ ತಲೆಗೊಂದು ಮಾತು ಅನ್ನುತ್ತಾರೆ. ಅದನ್ನೆಲ್ಲ ಕೇಳಿದ ಶಾರದಾ ಕಡೆಗೆ ಬಾಯಿ ತೆಗೆಯುತ್ತಾಳೆ. ಇನ್ನು ನಿಲ್ಸಿ, ಚಳಿಗಾಲದಲ್ಲಿ ಆ ಕೆಲ್ಸ ಮಾಡಲ್ಲ ಈ ಕೆಲ್ಸ ಮಾಡಲ್ಲ ಅಂತ ಹೊರಟೋದವರು ನೀವು. ಆದ್ರೆ ನಾನು ಹೇಳಿದ ಕೆಲ್ಸಕ್ಕೆ ಅಡ್ಡ ಹೇಳದೆ ಮಾಡಿದ್ದು ಅವನಿ. ನಾನು ಕೂಡ ಈ ಮನೆಗೆ ಸೊಸೆಯಾಗಿ ಬಂದಾಗ ನಮ್ಮತ್ತೆ ಹೀಗೆ ಮಾಡಿದ್ರು. ಚಳಿಗಾಲ ಎಷ್ಟೋ ಪರೀಕ್ಷೆ ಕೊಡುತ್ತೆ, ಎಷ್ಟೋ ಕಲ್ಸುತ್ತೆ, ತಟ್ಕೊಂಡು ನಿಂತ್ರೆ ಅಲ್ವಾ ಜೀವನ, ಆಗ್ಲೇ ಜೀವನ ಚೆನ್ನಾಗಿರುತ್ತೆ. ಇದು ನಾನ್ ನಮ್ಮ ಅತ್ತೆಯಿಂದ ಕಲ್ತ ಪಾಠ. ಆ ದಿನ ನಮ್ಮತ್ತೆ ನನ್ಗೆ ಹೀಗೆ ತನ್ನ ಆಸ್ತಿನ ಬರ್ದ್ ಕೊಟ್ಟಿದ್ದಾಳೆ. ನಾನು ಕೂಡ ಅದೇ ಕೆಲಸ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಈಗ ಅದೇ ಕೆಲಸ ಮಾಡಿದ್ದೀನಿ. ಇನ್ನು ನೀವು ನನ್ಗೇನು ಹೇಳದೆ ಹೊರಡಿ ಎಂದು ಶಾರದಾ ಹೇಳುತ್ತಲೇ ಎಲ್ರೂ ಸುಮ್ಮನಾಗುತ್ತಾರೆ. ಇನ್ನೇನು ಮಾತನಾಡದೆ ಅರವಿಂದ್ ರಮೇಶರು ತಮ್ಮ ತಮ್ಮ ಹೆಂಡತಿಯರನ್ನು ಕರ್ಕೊಂಡು ಅಲ್ಲಿಂದ ಬರುತ್ತಾರೆ. ಅವನಿ ಸುರೇಶ್ ಮಾತ್ರ ಬಹಳ ಸಂತೋಷಿಸುತ್ತಾರೆ. ನೋಡಿದ್ಯಾ ಅವನಿ, ನಮ್ಮ ಒಳ್ಳೆತನನೇ ನಮ್ಮನ್ನ ಕಾಪಾಡಿದೆ. ಹೌದು ರೀ, ಬದುಕಿರುವಷ್ಟು ಕಾಲ ಚೆನ್ನಾಗಿ ಬದುಕಿದ್ರೆ ಅಲ್ವಾ ಅದೇ ಜೀವನ ಎಂದು ಶಾರದಮ್ಮನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾ ಸಂತೋಷದಿಂದ ಬದುಕುತ್ತಾರೆ ಅವನಿ ಸುರೇಶ್. ಅನಾಥಳಾಗಿ ಬದುಕಿದ ಅವನಿಗೆ ಶಾರದಾ ರೂಪದಲ್ಲಿ ಅಮ್ಮ ಸಿಕ್ಕ ಹಾಗೆ ಆಗುತ್ತದೆ. ಅವರಿಬ್ಬರು ಅಮ್ಮ ಮಗಳ ಹಾಗೆ ಸಂತೋಷದಿಂದ ಇರ್ತಾರೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ.